ಜೈ ಭೀಮ್, ಜೈ ಭೀಮ್. ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನೀರದವರ ಧೈರ್ಯವೋ. ನೀಲಿ ಅಂದ್ರೆ ನೀತಿಯೋ, ಜೈ ಭೀಮ ಅಂದ್ರೆ ನಿರ್ಭೀತಿಯೋ. ಕಾನೂನಿನ ಮಾನ ಮುಚ್ಚೋ ಬಟ್ಟೆ ನೀದವ, ಜಾತಿ ಜ್ವಾಲೆ ಆರಿಸಲು ಹಾಲು ಸುರಿದವ, ಮನೆ ಒಡೆಯೋ ಕುತಂತ್ರಿಗಳ ಕಾಲು ಮುರಿದವ, ಗುಳ್ಳೆ ನರಿಗಳ ಚರ್ಮ ಸುಲಿದವ. ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಒಂದು ಸಾರ್ವಭೌಮ ಸಮಾಜವಾದಿ ಸಮಾಜವಾದಿ ಸರ್ವಧರ್ಮ ಸರ್ವಧರ್ಮ ಸಮಭಾವದ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ರಚಿಸಲು ಮತ್ತು ಮತ್ತು ಅದರ ಅದರ ಸಮಸ್ತ ನಾಗರಿಕರಿಗೆ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಸಾಮಾಜಿಕ ಆರ್ಥಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ವಿಚಾರ, ಅಭಿವ್ಯಕ್ತಿ, ಅಭಿವ್ಯಕ್ತಿ, ವಿಶ್ವಾಸ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸುವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಿನಂದು ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಸಂವಿಧಾನ, ಜೈ ಜೈ ಸಂವಿಧಾನ.
ಸಂವಿಧಾನ ಪೀಠಿಕೆ ದೀಕ್ಷಾ ವಿಧಿ ರಾಷ್ಟ್ರಕ್ಕೆ. ಭಾರತದ ಭಾರತದ ಪ್ರಜೆಗಳಾದ ಪ್ರಜೆಗಳಾದ ನಾವು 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 ಭಾರತದ ಭಾರತದ ಪ್ರಜೆಗಳಾದ ಪ್ರಜೆಗಳಾದ ನಾವು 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 ಭಾರತವನ್ನು ಒಂದು.
ಮುಗಿಸಿ ಆರನೇ ತಾಲೂಕಾಗಿ ಇಲ್ಲಿ ಬಂದಿದ್ದೀವಿ. ಇನ್ನು ಮೂರು ಇವತ್ತು ನಾಲ್ಕು ಕಾರ್ಯ ಪಂಚಾಯತಿ ಗ್ರಾಮಗಳಲ್ಲಿ ನಾವು ವಿಸಿಟ್ ಭೇಟಿ ಮಾಡಬೇಕಾಗಿತ್ತು. ಈಗಾಗಲೇ ಎರಡು ಇದು ಎರಡನೇ ಕಾರ್ಯಕ್ರಮ ಇದೆ. ಹಾಗಾಗಿ ಈಗ ನಮ್ಮ ಉದ್ದೇಶ ಯಾಕೆ ಸೇರಿದೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಮೊದಲು ಸಂವಿಧಾನ ಬಂದು ನಮ್ಗೆ ಎಪ್ಪತ್ತೈದು ವರ್ಷ ಕಳೆದ್ರು ಈಗ ಸಂವಿಧಾನ ಮಹತ್ವ ನಾವು ಮರಿತಾ ಇದೀವಿ. ಆ ಮಹತ್ವನ ನಾವು ಮತ್ತೆ ಜ್ಞಾಪಿಸೋ ಒಂದು ಜ ಇದು ಅಂಗವಾಗಿನೇ ಜಾಗೃತಿ ಮೂಡಿಸೋ ಸಲುವಾಗಿ ಇಲ್ಲಿ ಸೇರಿದೀವಿ. ಪ್ರತಿಯೊಬ್ಬರಿಗೂ ಪ್ರತಿನಿತ್ಯ ಸಂವಿಧಾನ ಸಂವಿಧಾನ ಏನು ಅನ್ನೋದು ಪ್ರತಿಯೊಬ್ಬರಿಗೂ ಇದೆ. ಆದ್ರೆ ಸಂವಿಧಾನ ಇಲ್ಲದೆ ಇದ್ರೆ ನಮ್ಮ ಜೀವನನೇ ಇಲ್ಲ ಅನ್ನೋದು ನಾವು ಯಾರು ಮನಗಾಡ್ತಾ ಇಲ್ಲ. ಪ್ರತಿ ಮನುಷ್ಯ ಹುಟ್ಟಿದಾಗಿನಿಂದ ಜನನ ಮರಣ ಮತ್ತು ಪ್ರಮಾಣ ಪತ್ರ, ಕೊನೆಗೆ ಸಾಯುವಾಗ ಡೆತ್ ಸರ್ಟಿಫಿಕೇಟ್ ಕೊಡಬೇಕಾದ್ರೂ ಸಂವಿಧಾನನೇ. ಹಂಗಾಗಿ ಪ್ರತಿನಿತ್ಯ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಸಂವಿಧಾನ ವ್ಯಾಪಿಸ್ಕೊಂಡಿದೆ. ಆದ್ರೆ ಸಂವಿಧಾನದಲ್ಲಿ ನಮ್ಗೆ ನೀಡಿರುವ ಹಕ್ಕುಗಳು, ನಮ್ಮ ಜವಾಬ್ದಾರಿ ನಾವು ಸಮರ್ಪಕವಾಗಿ ನಿರ್ವಹಿಸ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಸಂವಿಧಾನದ ಬಗ್ಗೆ ಅಪಪ್ರಚಾರ ಮಾಡೋದು, ಯಾರೋ ಒಂದು ಒಂದು ಸ ಧರ್ಮಕ್ಕೆ ಅಥವಾ ಒಂದು ಜಾತಿಗೆ ಸೀಮಿತಗೊಳಿಸೋದನ್ನ ಇದು ಮಾಡಬಾರ್ದು. ಇದು ಎಲ್ಲರಿಗೂ ಸೇರಿದ್ದು, ಎಲ್ಲರೂ ಇದನ್ನ ಸಂರಕ್ಷಣೆ ಮಾಡ್ಬೇಕಾದ ಜವಾಬ್ದಾರಿ ಎಲ್ಲರೂ ಇದೆ. ಸಂವಿಧಾನದಲ್ಲಿ ನಮ್ಗೆ ಏನ್ ಜವಾಬ್ದಾರಿ ನೀಡಿದ್ದಾರೆ ಅದೆಲ್ಲರೂ ಪಾಲಿಸಿದಾಗ ಮಾತ್ರ ನಮ್ಮ ದೇಶ ಸುಭಿಕ್ಷವಾಗಿ ಸಮ ಸಹಬಲ ಸಮಭಾವ ಮಾಡಕ್ ಸಾಧ್ಯ ಆಗುತ್ತೆ. ಒಂದು ಭ್ರಾತೃತ್ವ ಭಾವನೆ ಮೂಡಬೇಕಾದ್ರೆ ಎಲ್ಲರೂ ಸಂವಿಧಾನದ ಅಡಿಯಲ್ಲಿ ನಾವು ಕರ್ತವ್ಯ ನಿರ್ವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಕೇವಲ ಬೆರಳೆಣಿಕೆ ಜನ ಮಾತ್ರ ಈ ಸಂವಿಧಾನ ತಿಳ್ಕೊಂಡ್ರೆ ಸಾಲದು. ಈಗ ಇಲ್ಲಿ ಏನ್ ಸೇರಿದ್ರಿ ಪ್ರತಿಯೊಬ್ಬರು ತಮ್ಮ ಮಾಹಿತಿಯನ್ನ ನಾವು ಪರಸ್ಪರ ಹಂಚಿಕೊಂಡು ಸಂವಿಧಾನ ಮಹತ್ವವನ್ನು ಮನವರಿಕೆ ಮಾಡಿಕೊಂಡಾಗ ಮಾತ್ರ ಸಂವಿಧಾನ ಉಳಿಸ್ಕೊಳ್ಳಕ್ ಸಾಧ್ಯ ಆಗುತ್ತೆ. ಸಂವಿಧಾನ ಇಲ್ಲ ಅಂತಂದ್ರೆ ನಾವು ಯಾವುದೇ ರೀತಿ ಸ್ವಚ್ಛಂದವಾಗಿ ನಾವು ಬದುಕಕ್ಕೂ ಸಾಧ್ಯ ಇಲ್ಲ. ಹಂಗಾಗಿ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ನೀವು ಏನ್ ಸೇರಿದ್ರಿ ಪ್ರತಿಯೊಬ್ಬರಿಗೂ ನೀವು ಇದು ಮಾಡಿಕೊಟ್ಟು ಸಮರ್ಥವಾಗಿ ನಾವು ಭಾತೃತ್ವ ಭಾವನೆಯಿಂದ ಬಾಗ್ಬೇಕಾದ್ರೆ ಇದು ಸಂವಿಧಾನ ಬಹಳ ಮುಖ್ಯವಾಗಿದೆ. ಹಂಗಾಗಿ ಎಲ್ಲರೂ ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚು ತಿಳುವಳಿಕೆ ಜನರಿಗೆ ತಿಳ್ಕೊಳಿಸ್ತಾ ಈ ಜಾಗೃತಿ ಕಾರ್ಯಕ್ರಮವನ್ನ ಸಫಲವಾಗುತ್ತೆ. ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ವ್ಯವಸ್ಥೆ ಮಾಡಿಕೊಟ್ರು ಸಹಕರಿಸಿದ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಸದಸ್ಯರಿಗೂ ತಮಗೆಲ್ಲರಿಗೂ ಇಲಾಖೆ ವತಿಯಿಂದ ವಂದಿಸಿ.
ಮೇಟಿಯಾಗಿ ಭುವಿಗೆ ಬಂದನೋ ನಮ್ಮ ಅಂಬೇಡ್ಕರ.
ಸ್ವೀಕರಿಸು ಬಹುಜನರ ನಮಸ್ಕಾರ, ಸ್ವೀಕರಿಸು ದಲಿತ ಜನರ ಜೈ ಭೀಮ್ ಜೈಕಾರ. ಬೆಳಕು ಕೊಡುವ ಜ್ಯೋತಿಯಾಗಿ ಮುಗ್ಧ ಜನಕ್ಕೆ ಮೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸು ಬಹುಜನರ ನಮಸ್ಕಾರ, ಸ್ವೀಕರಿಸು ದಲಿತ ಜನರ ಜೈ ಭೀಮ್ ಜೈಕಾರ. ಸೂರ್ಯ ಕೂಡ ಭರಿಸಲಾರ ನಿನ್ನ ಕ್ರಾಂತಿಯ, ಚಂದ್ರ ಕೂಡ ತಡೆಯಲಾರ ನಿನ್ನ ಶಾಂತಿಯ. ಸೂರ್ಯ ಕೂಡ ಭರಿಸಲಾರ ನಿನ್ನ ಕ್ರಾಂತಿಯ, ಚಂದ್ರ ಕೂಡ ತಡೆಯಲಾರ ನಿನ್ನ ಶಾಂತಿಯ. ಸಂವಿಧಾನ ಲೇಖಕ ಧೀರ ದಲಿತ ನಾಯಕ, ಸಂವಿಧಾನ ಲೇಖಕ ಧೀರ ದಲಿತ ನಾಯಕ, ಶಕ್ತಿ ಕೊಡೋ ಹೋರಾಟಕ್ಕೆ ಕೊನೆ ತನಕ, ಶಕ್ತಿ ಕೊಡೋ ಹೋರಾಟಕ್ಕೆ ಕೊನೆ ತನಕ. ಬೆಳಕು ಕೊಡುವ ಜ್ಯೋತಿಯಾಗಿ ಮುಗ್ಧ ಜನಕ್ಕೆ ಮೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸು ಬಹುಜನರ ನಮಸ್ಕಾರ, ಸ್ವೀಕರಿಸು ದಲಿತ ಜನರ ಜೈ ಭೀಮ್ ಜೈಕಾರ.
ಸಂವಿಧಾನ ಅಂತ ಕರಿತೀವಿ, Supreme law of the nation ಅಂತ ಕರಿತೀವಿ. ಒಂದು ರಾಷ್ಟ್ರದಲ್ಲಿರ್ತಕ್ಕಂಥ ಸರ್ವೋಚ್ಚ ಕಾನೂನನ್ನ ಸಂವಿಧಾನ ಅಂತ ಕರಿತೀವಿ. ಆ ಸಂವಿಧಾನಕ್ಕೆ ಪರ್ಯಾಯವಾಗಿರ್ತಕ್ಕಂಥ ಯಾವುದೇ ಕಾನೂನು ಮತ್ತೊಂದಿರೋದಿಲ್ಲ. ಅಂತಹ ಒಂದು ಶ್ರೇಷ್ಠ ಸ್ಥಾನದಲ್ಲಿ ಇರಿಸಿರ್ತಕ್ಕಂಥ ಒಂದು ಸಂವಿಧಾನ, ಸರಿ ಕಾನೂನು ಸಂವಿಧಾನ ಅಂತ ಕರಿತೀವಿ. ಇಡೀ ರಾಷ್ಟ್ರದ ಎಲ್ಲಾ ಕಾನೂನುಗಳ ಒಂದು ಒಟ್ಟು ಸಂಗ್ರಹವನ್ನ ನಾವು ಸಂವಿಧಾನ ಅಂತ ಕರಿತೀವಿ. ಇಡೀ ರಾಷ್ಟ್ರದ ಜನರನ್ನ ಸಂಘಟಿಸಿ ಒಂದು ನಿರ್ದಿಷ್ಟ ಹಾದಿಯಲ್ಲಿ, ಮಾರ್ಗದಲ್ಲಿ ಕೊಂಡೊಯ್ತಕ್ಕಂಥ ಒಂದು ನಿಯಮಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಕಂತೆಯನ್ನ ನಾವು ಸಂವಿಧಾನ ಅಂತ ಕರಿತೀವಿ. ನೇರವಾಗಿ ಹೇಳ್ಬೇಕಂತಂದ್ರೆ ಒಂದು ದೇಶದ ದಿಕ್ಸೂಚಿ ಅಂತ ಹೇಳ್ತೀವಿ. ಯಾವ ರೀತಿ ಒಬ್ಬ ಹಡಗಿನಲ್ಲಿ ನಾವಿಕನಿಗೆ ಒಂದು ದಾರಿಯನ್ನ ತೋರಿಸಬೇಕಾದ್ರೆ ದಿಕ್ಸೂಚಿ ಅಂತಕ್ಕಂಥದ್ದು ಮುಖ್ಯ ಆಗಿರುತ್ತೋ, ಒಂದು ದೇಶವನ್ನ ಮುನ್ನಡೆಸಬೇಕಾದ್ರೆ ಈ ಒಂದು ಸಂವಿಧಾನ ಅಂತಕ್ಕಂಥದ್ದು ಇರಬೇಕಾಗತ್ತೆ. ಇಂಥ ಒಂದು ಘನವೆತ್ತ ಸಂವಿಧಾನವನ್ನ ರಚನೆ ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶ, ಒಂದು ಸಂದರ್ಭ, ಸನ್ನಿವೇಶ ಯಾವಾಗಪ್ಪ ಬಂತು ಅಂತಂದ್ರೆ, ನಮಗೆ ಸ್ವತಂತ್ರ ಬರೋದಕ್ಕಿಂತ ಮೊದಲು ಸಾಕಷ್ಟು ಪ್ರಯತ್ನಗಳಾಯಿತು ಭಾರತದಲ್ಲಿ. ಭಾರತಕ್ಕೆ ಒಂದು ಸ್ವಂತ ಸಂವಿಧಾನವನ್ನ ರಚನೆ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ಮೊದಲ ಪ್ರಯತ್ನ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ನಡೆಯುತ್ತೆ, ಮೋತಿಲಾಲ್ ನೆಹರೂರವರ ಒಂದು ಪ್ರಸ್ತಾವನೆಯನ್ನ ಅಂಗೀಕರಿಸುವುದರೊಂದಿಗೆ. ಬಟ್ ಅದು ಆಗ ಸದ್ಯಕ್ಕೆ ಜಾರಿಗೆ ಬರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಬ್ರಿಟನ್ ಸರ್ಕಾರವು ಕೂಡ ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳುತ್ತೆ. ಆದ್ರೆ ಬ್ರಿಟನ್ ಸರ್ಕಾರಕ್ಕೆ ಸ್ಪಷ್ಟತೆ ಇರಲಿಲ್ಲ, ಭಾರತಕ್ಕೆ ಯಾವಾಗ ಸ್ವತಂತ್ರ ಕೊಡಬೇಕು ಮತ್ತು ಯಾವಾಗ ಸಂವಿಧಾನವನ್ನ ರಚನೆ ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಅವಕಾಶವನ್ನ ಕಲ್ಪಿಸಿಕೊಡೋದಕ್ಕೆ ಸಂಬಂಧಪಟ್ಟ ಹಾಗೆ. ಬಟ್ ಅಧಿಕೃತವಾಗಿ ಭಾರತ ಸಂವಿಧಾನವನ್ನ ರಚನೆ ಮಾಡ್ಕೊಳ್ತಕ್ಕಂಥ ಒಂದು ಪ್ರಕ್ರಿಯೆ ಯಾವಾಗಪ್ಪ ಪ್ರಾರಂಭ ಆಗುತ್ತೆ ಅಂತಂದ್ರೆ, ಬ್ರಿಟನ್ ಅಲ್ಲಿ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸರ್ಕಾರ ಬದಲಾವಣೆ ಆಗುತ್ತೆ.
ಅಲ್ಲಿವರೆಗೂ ಅಧಿಕಾರದಲ್ಲಿದ್ದಂತಹ ಒಂದು ಕನ್ಸರ್ವೇಟಿವ್ ಪಕ್ಷದ ನಾಯಕರಾಗಿರ್ತಕ್ಕಂಥ ನಾವೇನು ಚರ್ಚಿಲ್ ಅಂತ ಕರಿತೀವಿ, ಆ ಚರ್ಚಿಲ್ ರವರು ಅಧಿಕಾರದಿಂದ ನಿರ್ಗಮಿಸ್ತಾರೆ. ಅಲ್ಲಿ ಒಂದು ಹೊಸ ಪಕ್ಷ ಅಂತಕ್ಕಂಥದ್ದು ಅಧಿಕಾರಕ್ಕೆ ಬರುತ್ತೆ. ಅದನ್ನ ನಾವು ಲೇಬರ್ ಪಾರ್ಟಿ ಅಂತ ನಾವು ಕರಿತೀವಿ. ಆ ಲೇಬರ್ ಪಾರ್ಟಿಯ ಒಬ್ಬ ಅಭ್ಯರ್ಥಿಯಾಗಿ ಕ್ಲೆಮೆಂಟ್ ಅಟ್ಲೆ ಅಂತಕ್ಕಂಥವ್ರು ಅಲ್ಲಿ ಪ್ರಧಾನಮಂತ್ರಿಗಳಾಗ್ತಾರೆ. ಅವರ ಒಂದು ಉದಾರ ಮನಸ್ಸಿನಿಂದ ಏನಾಗುತ್ತೆ ಅಂತಂದ್ರೆ ಭಾರತಕ್ಕೆ ಸ್ವತಂತ್ರವನ್ನ ನೀಡ್ತಕ್ಕಂತ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಸ್ವತಂತ್ರ ನೀಡ್ಬೇಕಂತಂದ್ರೆ ಅಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಏನಪ್ಪಾ ಅಂತಂದ್ರೆ ಏಕಾಏಕಿ ನಾವು ಭಾರತೀಯರಿಗೆ ಸ್ವತಂತ್ರವನ್ನ ಕೊಡೋದಿಕ್ಕಾಗೋದಿಲ್ಲ. ಅವರು ತಮ್ಮನ್ನ ಆಳ್ವಿಕೆ ಮಾಡ್ಕೊಳ್ತಕ್ಕಂತ ಒಂದು ವ್ಯವಸ್ಥೆಯನ್ನ ರೂಪಿಸ್ಕೋಬೇಕು. ಆ ವ್ಯವಸ್ಥೆಯನ್ನ ರೂಪಿಸ್ಕೋಬೇಕಂತಂದ್ರೆ ಮೂಲಭೂತವಾಗಿರ್ತಕ್ಕಂಥ ಒಂದು ಕಾನೂನನ್ನ ಸಂರಚನೆ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು. ಅಂತ ಮೂಲಭೂತ ಕಾನೂನನ್ನ ಸಂರಚನೆ ಮಾಡ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಭಾರತಕ್ಕೆ ಒಂದು ಕ್ಯಾಬಿನೆಟ್ ಮಿಷನ್ ಅಂತಕ್ಕಂಥದ್ದು ಬರುತ್ತೆ. ಆ ಕ್ಯಾಬಿನೆಟ್ ಮಿಷನ್ ಭಾರತೀಯರಿಗೆ ಒಂದು ಆಶ್ವಾಸನೆಯನ್ನ ಕೊಡುತ್ತೆ. ಭಾರತೀಯರಿಗೆ ಆದಷ್ಟು ಬೇಗ ಸ್ವತಂತ್ರವನ್ನ ಕೊಡ್ತಕ್ಕಂಥ ಒಂದು ಕಾಲ ಬಂದಿದೆ, ನೀವು ಆದಷ್ಟು ಬೇಗ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸ್ವಂತ ಸ್ವತಂತ್ರ ಸಂವಿಧಾನವನ್ನ ರಚನೆ ಮಾಡ್ಕೊಳ್ಳಿ ಅಂತಕ್ಕಂಥ ಒಂದು ಸಂದೇಶವನ್ನ ರವಾನಿಸ್ತಾರೆ ಕ್ಯಾಬಿನೆಟ್ ಆಯೋಗದ ಮುಖಾಂತರ. ಅದರ ಮೇರೆಗೆ ಭಾರತ ಸಂವಿಧಾನ ರಚನಾ ಸಭೆ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತು ನಲವತ್ತಾರು ಡಿಸೆಂಬರ್ ಒಂಬತ್ತನೇ ತಾರೀಕು ಅಧಿಕೃತವಾಗಿ ಅಸ್ತಿತ್ವಕ್ಕೆ ಬರುತ್ತೆ. ಆ ಒಂದು ಸಂವಿಧಾನ ರಚನಾ ಸಭೆಯಲ್ಲಿ ಸುಮಾರು ಮುನ್ನೂರ ಎಂಬತ್ತೊಂಬತ್ತು ಜನ ಸದಸ್ಯರಿರ್ತಾರೆ. ಎಷ್ಟು ಜನ ಸದಸ್ಯರಿರ್ತಾರೆ? ಮುನ್ನೂರ ಎಂಬತ್ತೊಂಬತ್ತು ಜನ ಸದಸ್ಯರಿರ್ತಾರೆ. ಇವರೆಲ್ಲ ಯಾರಪ್ಪ ಅಂತಂದ್ರೆ ಅವತ್ತಿನ ಒಂದು ಭಾರತದಲ್ಲಿ ದೇಶೀಯ ಸಂಸ್ಥಾನಗಳು ಮತ್ತು ಬ್ರಿಟಿಷ್ ಪ್ರಾಂತ್ಯಗಳಂತ ಏನಿದ್ವು, ಆ ಬ್ರಿಟಿಷ್ ಪ್ರಾಂತ್ಯಗಳಲ್ಲಿದ್ದಂತಹ ಶಾಸನ ಸಭೆಗಳಿಂದ ಆಯ್ಕೆಯಾಗಿ ಬಂದಂತಹ ಒಂದು ಪ್ರತಿನಿಧಿಗಳು ಮತ್ತು ದೇಶೀಯ ಸಂಸ್ಥಾನಗಳಲ್ಲಿ ನಾಮಕರಣಗೊಂಡಂತಹ ಒಂದು ಸದಸ್ಯರು. ಅಂದ್ರೆ ದೇಶೀಯ ಸಂಸ್ಥಾನಗಳಂತಂದ್ರೆ ದೇಶೀಯ ಮಹಾರಾಜರು ಆಳ್ವಿಕೆಯನ್ನ ಮಾಡ್ತಾ ಇದ್ದಂತಹ ಒಂದು ಪ್ರದೇಶಗಳನ್ನ ದೇಶೀಯ ಸಂಸ್ಥಾನಗಳಂತ ಕರೀತಾ ಇದ್ರು. ಆ ಒಂದು ಪ್ರದೇಶಗಳಲ್ಲಿ ಜ್ಞಾನಿಗಳು ಯಾರಿದ್ರು, ರಾಜಕೀಯ ಅನುಭವಸ್ಥರು ಯಾರಿದ್ರು, ಕಾನೂನಿನ ಪರಿಣಿತರು ಯಾರಿದ್ರು, ಅಂತವರನ್ನ ನೋಡಿ ಆಯ್ಕೆ ಮಾಡಿ ಅವರನ್ನ ಭಾರತ ಸಂವಿಧಾನ ರಚನಾ ಸಭೆಗೆ ಆಯ್ಕೆಯನ್ನ ಮಾಡಲಾಗುತ್ತೆ. ಈ ರೀತಿ ಅಸ್ತಿತ್ವಕ್ಕೆ ಬಂದಂತಹ ಒಂದು ಭಾರತ ಸಂವಿಧಾನ ರಚನಾ ಸಭೆಯ ಒಂದು ಅಧ್ಯಕ್ಷರಾಗಿ, ಮೊದಲ ಒಂದು ಅಧ್ಯಕ್ಷರಾಗಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅಂತಕ್ಕಂಥವರು ತಾತ್ಕಾಲಿಕವಾಗಿ ಆಯ್ಕೆಯಾಗ್ತಾರೆ. ತದನಂತರ ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದನೇ ತಾರೀಕು, ಅಂದ್ರೆ ಮೂರು ದಿನಗಳ ನಂತರ ಆ ಒಂದು ಸಂವಿಧಾನ ರಚನಾ ಸಭೆಯಲ್ಲಿ ಸರ್ವಾನುಮತದಿಂದ ಎಲ್ಲಾ ಸದಸ್ಯರು ಮತವನ್ನ ಚಲಾಯಿಸುವುದರ ಮುಖಾಂತರ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಎಚ್ ಸಿ ಮುಖರ್ಜಿ ಅಂತಕ್ಕಂಥವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಅಂದಿನಿಂದ ಒಂದು ಸಂವಿಧಾನ ರಚನಾ ಸಭೆ ಅಂತಕ್ಕಂಥದ್ದು ಅಧಿಕೃತವಾಗಿ ಚಾಲನೆಯಾಗುತ್ತೆ. ಆದ್ರೂ ಕೂಡ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಿಜವಾದ ಕಾರ್ಯ ಪ್ರಾರಂಭ ಆಗಿದ್ದು ಯಾವಾಗಪ್ಪ ಅಂತಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ.
ಯಾಕಂತಂದ್ರೆ ಬ್ರಿಟಿಷ್ ಇದ್ದಾಗ ನಾವೇನೇ ತೀರ್ಮಾನಗಳನ್ನ ತೆಗೆದುಕೊಂಡ್ರು ಕೂಡ ಅದರ ಮೇಲೆ ಬ್ರಿಟಿಷರ ಒಂದು ನಿಯಂತ್ರಣ ಇತ್ತು, ಕಪಿಮುಷ್ಟಿ ಇರ್ತಾ ಇತ್ತು. ಅದಕ್ಕೆ ನಾವು ಅಲ್ಲಿವರೆಗೂ ಏನೋ ಸ್ವಂತ ತೀರ್ಮಾನಗಳನ್ನ ತೆಗೆದುಕೊಳ್ಳೋಕೆ ಹೋಗ್ಲಿಲ್ಲ, ಕಾನೂನನ್ನ ರಚನೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಲಿಲ್ಲ. ಆ ಒಂದು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದು ಸ್ವತಂತ್ರ ಬಂದ ಮೇಲೆ. ಸ್ವತಂತ್ರ ಬಂದ ಮೇಲೆ ಏನಾಗುತ್ತೆ ಅಂತಂದ್ರೆ ಸಂವಿಧಾನ ರಚನಾ ಸಭೆಯನ್ನ ಹಲವಾರು ಕಮಿಟಿಗಳಾಗಿ ಡಿವೈಡ್ ಮಾಡಲಾಗುತ್ತೆ, ವಿಭಜಿಸಲಾಗುತ್ತೆ. ಸುಮಾರು ಇಪ್ಪತ್ತೆರಡು ಸಮಿತಿಗಳನ್ನಾಗಿ ವಿಭಜನೆ ಮಾಡಲಾಗುತ್ತೆ. ಆ ಇಪ್ಪತ್ತೆರಡು ಸಮಿತಿಗಳಲ್ಲಿ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು, ತುಂಬಾ ವಿಶಿಷ್ಟವಾಗಿರ್ತಕ್ಕಂಥದ್ದು ಭಾರತ ಸಂವಿಧಾನದ ಒಂದು ರೂಪುರೇಷೆಗಳನ್ನ ನಿರ್ಧಾರ ಮಾಡ್ತಕ್ಕಂಥ, ನೀಲಿ ನಕ್ಷೆಯನ್ನ ನಿರ್ಧಾರ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ಹೊತ್ತಂತಹ ಒಂದು ಧೀಮಂತ ನಾಯಕತ್ವದಲ್ಲಿ ಅಸ್ತಿತ್ವಕ್ಕೆ ಬಂದಂತಹ ಒಂದು ಸಮಿತಿ ಕರಡು ಸಮಿತಿ ಅಂತಕ್ಕಂಥದ್ದು. ಭಾರತ ಸಂವಿಧಾನ ಕರಡು ಸಮಿತಿ ಅಂತ ಹೇಳ್ತೀವಿ. ಅಂತಹ ಒಂದು ಭಾರತ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಯಾರಾಗಿದ್ರು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಿದ್ರು. ಅವರು ದೇಶ ವಿದೇಶಗಳನ್ನ ಸಂಚರಿಸಿ ದೇಶ ವಿದೇಶಗಳ ಒಂದು ಸಂವಿಧಾನಗಳನ್ನ ಮುಂದೆ ಇಟ್ಕೊಂಡು ಸ್ಟಡಿಯನ್ನ ಮಾಡಿ ವಿಶ್ವದ ಎಲ್ಲಾ ಸಂವಿಧಾನಗಳಲ್ಲಿ ಇರಬಹುದಾಗಿರ್ತಕ್ಕಂಥ ಆದರ್ಶಪ್ರಾಯವಾಗಿರ್ತಕ್ಕಂಥ ಒಂದು ವಿಚಾರಗಳನ್ನ, ಉತ್ತಮ ಒಂದು ವಿಚಾರಗಳನ್ನ ನಮ್ಮ ಸಂವಿಧಾನದಲ್ಲಿ ಅಳವಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ವಿಶ್ವದಲ್ಲೇ ಒಂದು ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನವನ್ನ ರಚನೆ ಮಾಡಬೇಕು ಅಂತಕ್ಕಂಥ ಶಪಥವನ್ನ ಮಾಡಿ ಹಗಲು ರಾತ್ರಿ ನಿದ್ದೆಗೆಟ್ಟು, ನಿಮ್ಗೆ ನಿದ್ದೆಗೆಟ್ಟು ಅಂತಂದ್ರೆ ಕಷ್ಟ ಆಗುತ್ತೆ, ಒಂದೊಂದು ಊಟ ಬಿಡ ಅಂದ್ರೆ ಬಿಡಲ್ಲ, ನಿದ್ದೆಗೆ ನಿದ್ದೆಗೆಟ್ಟು ಓದ್ರಿ ಎಕ್ಸಾಮ್ ಟೈಮಲ್ಲಿ ಅಂತಂದ್ರೆ ಓದಲ್ಲ. ಬಟ್ ಅಂಬೇಡ್ಕರ್ ಅವರ ಒಂದು ಜೀವನ ಚರಿತ್ರೆಯನ್ನ ನಾವು ಓದ್ತಾ ಇರ್ಬೇಕಾದ್ರೆ ನಮಗೆ ಹಸಿವೆ ಆಗೋದಿಲ್ಲ, ನಿದ್ದೆನೇ ಆಗೋದಿಲ್ಲ. ಅಷ್ಟೊಂದು ಕಷ್ಟಪಟ್ಟು, ಅಷ್ಟೊಂದು ಪರಿಶ್ರಮ ಪಟ್ಟು, ಅಷ್ಟೊಂದು ಪರಿಶ್ರಮ ಪಟ್ಟು ಮೇಲೆ ಬಂದಂತವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಅಮರಗೊಳಿಸುವೆವು ನಿನ ನಾಮ, ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ ನಾಮ. ಶಪಥಗೈಯುವೆವು ಇಂದೇನೆ, ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ. ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ. ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ ನಾಮ. ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ ನಾಮ.
ಇದಕ್ಕೆ ಹೋಗಿಲ್ವಾ?
ನಾಗಕುಲದ ನನ್ನವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವೆವು.
ತುಮಕೂರ್ಗೆ ಹೋಗಿಲ್ವಾ? ಆ ಒತ್ತಲ್ಲ ಟೈರು.
ನಾಗಕುಲದ ನನ್ನವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವೆವು.
ರೆಡ್ಡಿ, ಶಿವರೆಡ್ಡಿ.
ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿ ಹಿಡಿಯುವೆವು. ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿ ಹಿಡಿಯುವೆವು. ಶಪಥ ಗೈಯುವೆವು ಇಂದೇನೆ, ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮ.
ಪಥೋತ್ಸವದ ಸಂದರ್ಭದಲ್ಲಿ ಈ ದಿನ ಏನೋ ಒಂದು ಸಂವಿಧಾನ ಜಾಗೃತಿ ಜಾಥಾ ಹಮ್ಮಿಕೊಂಡಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರದ ಈ ನಿರ್ಧಾರವನ್ನ ತಾವೆಲ್ಲರೂ ತಮ್ಮೆಲ್ಲರ ಪರವಾಗಿ ಒಕ್ಕಲರಿಂದ ಸ್ವಾಗತ ಮಾಡೋಣ. ಆದ್ರೆ ಎಪ್ಪತ್ತೈದು ವರ್ಷಗಳಾದ್ರೂ ಸಹಿತ ಸಂವಿಧಾನ ರಚನೆ ಆಗಿ ಇವತ್ತಿಗೂ ಸಹಿತ ಸಂವಿಧಾನದ ಆಶಯದಂತೆ ನಾವೆಲ್ಲರೂ ನಡ್ಕೊಂತಾ ಇದೀವ ಅನ್ನೋದನ್ನ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ, ಯಾವ ಕಾರಣಕ್ಕೋಸ್ಕರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಷ್ಟೆಲ್ಲ ಶ್ರಮಪಟ್ಟು ಸಂವಿಧಾನ ರಚನೆ ಮಾಡಿದ್ರು? ಆ ಸಂವಿಧಾನ ರಚನೆ ಮಾಡಿದಂತ ಸಂದರ್ಭದಲ್ಲಿ ಅವರು ಎದುರಿಸಿರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು, ಏನು ಈ ಒಂದು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿ, ಪ್ರತಿಯೊಂದು ಧರ್ಮದವರಿಗೂ ಸಹಿತ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಸಂವಿಧಾನ ರಚನೆ ಮಾಡಿದ್ದಾರೆ. ಆ ಒಂದು ಸಂವಿಧಾನ ಗುಟ್ಟನ್ನ ನಾವೆಲ್ಲರೂ ಇಲ್ಲಿ ಅರ್ಥ ಮಾಡ್ಕೋಬೇಕಂತ ಬಂದಿಲ್ಲ. ಇವತ್ತಿಗೂ ಹೇಳ್ತೀನಿ, ಎಲ್ಲ ಒಂದ್ ಕಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಂದ್ರೆ ಏ ಯಾವ್ದೋ ಒಂದು ಸಮುದಾಯಕ್ಕೆ ಸೀಮಿತ ಅವರು, ಒಂದು ಜಾತಿಗೆ ಸೀಮಿತ ಅನ್ನೋ ಭಾವನೆ ನಮ್ಮೆಲ್ಲರಲ್ಲೂ ಇದೆ. ಇನ್ನ ದಯವಿಟ್ಟು ಅದು ಬಿಡಬೇಕು. ಯಾವುದೇ ಕಾರಣಕ್ಕೂ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡುವಂತ ಸಂದರ್ಭದಲ್ಲಿ ಯಾವ ಒಂದು ಜಾತಿಗೆ ಸೀಮಿತವಾಗಿ ಅವರು ಯೋಚನೆ ಮಾಡಿರಲಿಲ್ಲ. ಈ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿ ಧರ್ಮಕ್ಕೂ ಪ್ರತಿಯೊಂದು ಉಪಜಾತಿಗೂ ಸಹಿತ ಇಲ್ಲಿ ನ್ಯಾಯ ಒದಗಿಸುವಂತ ಕೆಲಸ ಮಾಡಿರ್ತಕ್ಕಂಥದ್ದು ತಾವೆಲ್ಲ ನೋಡಿರ್ಬೋದು. ಹಳ್ಳಿಗಳಲ್ಲಿ ನಾವು ನೋಡ್ತೀವಿ, ಏ ಎಸ್ ಸಿಗಳು ಅಂದ ತಕ್ಷಣ ಏ ಅವ್ರಿಗೇನಪ್ಪ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ, ಮೀಸಲಾತಿ ಕೊಟ್ಟಿದ್ದಾರೆ ಅಂತ. ಅದು ಸುಳ್ಳು. ಅದು ಸಂವಿಧಾನದಲ್ಲಿ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು ಖಾಲಿ ಎಸ್ ಸಿ ಸಮುದಾಯಕ್ಕೆಲ್ಲ, ಎಲ್ಲಾ ಜಾತಿಗಳಿಗೂ ಕೊಟ್ಟಿರ್ತಕ್ಕಂಥದ್ದು ನಾವು ಗಮನಿಸಬಹುದು. ಆ ಟೋಟಲ್ ಇರ್ತಕ್ಕಂಥ ಇದರಲ್ಲಿ ಎಸ್ ಸಿ ಎಸ್ ಟಿಗೆ ಒಂದಿಷ್ಟು, ಮೈನಾರಿಟೀಸ್ಗೆ ಇಷ್ಟು, ಒ ಬಿ ಸಿಗೆ ಇಷ್ಟು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಸಹಿತ ಮೀಸಲಾತಿ ಕೊಟ್ಟಿದ್ದಾರೆ. ಮೀಸಲಾತಿ ಒಂದೇ ಅಲ್ಲ, ಎಲ್ಲಾ ರೀತಿಯಲ್ಲೂ ಸಹಿತ ಎಲ್ಲಾ ಸಮುದಾಯದವರನ್ನು ಒಟ್ಟಾಗಿ ನಡ್ಸ್ಕೊಂಡು ಹೋಗ್ಬೇಕು. ಸಮಾನತೆ ಬರೋ ದೃಷ್ಟಿಯಿಂದ ಕೆಲವೊಂದು ಇದು ಮಾಡಿದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಯಾವುದೇ ಜನಾಂಗಕ್ಕೆ ಇದರಿಂದ ಕೆಟ್ಟದಾಗಿಲ್ಲ ಅನ್ನತಕ್ಕಂಥದ್ದನ್ನ ನಾವೆಲ್ಲ ಗಮನಿಸಬಹುದು ಬಂದಿಲ್ಲ. ಏನು ಇವತ್ತು ದಿನ ಒಂದು ಸಾಮಾನ್ಯವಾಗಿ ಒಂದು ಯಾವುದೋ ಒಂದು ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಬೇಕು ಅಂತಂದ್ರೆ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿಯೋದಕ್ಕೆ ಜನ ರೆಡಿ ಇರ್ತಾರೆ. ಏನು ಅವರು ಸ್ವಾರ್ಥ ತುಂಬಿಕೊಂಡಿರ್ತಕ್ಕಂಥ ಕಾಲದಲ್ಲಿ ನಾವು ಇದೀವಿ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲನೇ ಕಾನೂನು ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಒಂದು ಹಿಂದೂ ಕೋಡ್ ಬಿಲ್ ಅಂತ ಮನ್ನಣೆ ಮಾಡ್ತಾರೆ. ಹಿಂದೂ ಕೋಡ್ ಬಿಲ್ ಏನಪ್ಪಾ ಅಂತಂದ್ರೆ ಖಾಲಿ ಎಸ್ ಸಿ ಹೆಣ್ಣು ಮಕ್ಕಳಿಗೋಸ್ಕರ ಅವರು ಹಿಂದೂ ಕೋಡ್ ಬಿಲ್ ಅಲ್ಲಿ ಮಾತಾಡಿಲ್ಲ. ಈ ನನ್ನ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಹೆಣ್ಣು ಮಗುಗೂ ಸಹಿತ ಸ್ವತಂತ್ರ ಬೇಕು, ತಂದೆ ಆಸ್ತಿಯಲ್ಲಿ ಪಾಲು ಬೇಕು ಅವರಿಗೆ ಅನ್ನೋ ಪ್ರಸ್ತಾಪ ತಂದಂತ ಸಂದರ್ಭದಲ್ಲಿ ಆಗಿನ ಕೇಂದ್ರ ಸರ್ಕಾರದಲ್ಲಿದ್ದಂತ ಪ್ರಧಾನಮಂತ್ರಿಗಳಾಗ್ಬೋದು, ಇಡೀ ಸಚಿವ ಸಂಪುಟ ಆಗ್ಬೋದು, ಒಪ್ಪಲ್ಲ. ಅದರಲ್ಲಿ ಸಂಸತ್ತಲ್ಲಿ ಒಪ್ಪಲ್ಲ. ಸಂಸತ್ತಲ್ಲಿ ಯಾವಾಗ ಒಪ್ಪಲ್ಲ? ಯಾಕೆ ಒಪ್ಪಲ್ಲ ಅಂತಂದ್ರೆ ಹೆಣ್ಣು ಮಕ್ಳು ಏನಿದ್ರು ನಾಲ್ಕು ಗೋಡೆ ಮಧ್ಯದಲ್ಲಿ ಇರ್ಬೇಕು, ಕೆಲಸ ಮಾಡ್ಕೊಂಡು ಗಂಡ ಮಕ್ಕಳಿಗೆ ಸೇವೆ ಮಾಡ್ಕೊಂಡಿರ್ಬೇಕು ಅನ್ನೋ ದೃಷ್ಟಿಯಿಂದ ಅವ್ರ ಮನಸ್ಥಿತಿ ಇತ್ತು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಹೆಣ್ಣು ಮಕ್ಕಳಿಗೆ ಎಲ್ಲಾ ರೀತಿಯಲ್ಲೂ ಸ್ವತಂತ್ರ ಸಿಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ತಂದೆ ಆಸ್ತಿಯಲ್ಲಿ ಪಾಲು ಕೊಡ್ಲೇಬೇಕು ಅಂತ ಪಟ್ಟಿಡಿದಾಗ ಅಂದಿನ ಪ್ರಧಾನಮಂತ್ರಿಗಳು ಒಪ್ಪಲ್ಲ, ಸಂಸತ್ತಲ್ಲಿ ಯಾರು ಅವ್ರ ಮಾತಿಗೆ ಬೆಲೆ ಕೊಡಲ್ಲ. ಆ ಸಂದರ್ಭದಲ್ಲಿ ನೇರವಾಗಿ ರಾಷ್ಟ್ರಪತಿಗಳ ಹತ್ರ ಹೋಗ್ತಾರೆ.
ಏನು ಈ ತರ ನಮ್ಮ ದೇಶದ ಹೆಣ್ಮಕ್ಳಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಅವ್ರ ತಂದೆನಲ್ಲಿ ಅವ್ರಿಗೆ ಆಸ್ತಿ ಪಾಸ್ತಿ ಅಂತ ಮಾಡ್ಬೇಕು, ಇನ್ನ ಕೆಲವು ಸ್ವತಂತ್ರ ಕೊಡಬೇಕು ಅಂದಾಗ ಅವಾಗ ಏನು ರಾಷ್ಟ್ರಪತಿಗಳಿದ್ರು ಅವ್ರು ಕೂಡ ನೆಹರು ಅವರು ಹೇಳ್ತಾರೆ ಕರೆಕ್ಟ್ ಆಗಿದೆ, ಅವ್ರ ಹೇಳೋ ನಿರ್ಧಾರ ಕರೆಕ್ಟ್ ಆಗಿದೆ, ಹೆಣ್ಣು ಮಕ್ಕಳು ಸ್ವತಂತ್ರ ಅವಶ್ಯಕತೆ ಇಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ಯಾವ ನನ್ನ ದೇಶದ ಹೆಣ್ಣು ಮಕ್ಕಳಿಗಾಗಿ ನಾನು ಕಾನೂನು ತರ್ಲಿಕ್ಕೆ ಆಗಿಲ್ವೋ ಅಂತ ಮಂತ್ರಿ ಸ್ಥಾನದಲ್ಲಿ ನಾನು ಒಂದು ನಿಮಿಷ ಇರಲ್ಲ ಅಂತ ಹೇಳ್ಬಿಟ್ಟು ಕೇಂದ್ರ ಕಾನೂನು ಸಚಿವರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತಾರೆ ಬಂಧುಗಳೇ. ಅದೆಲ್ಲ ನಾವು ಗಮನಿಸಬೇಕಾಗುತ್ತೆ. ಏನು ಈ ಒಂದೇ ಅಲ್ಲ, ಪ್ರತಿಯೊಂದು ನಿಟ್ಟಿನಲ್ಲೂ ಸಹಿತ ಇಡೀ ಸಮಾಜ ಒಂದಾಗಿ ಬಾಳ್ಬೇಕು, ಸಮಾನತೆ ಇರಬೇಕು, ಎಲ್ಲಾ ಜಾತಿ ತಂದವರು ನ್ಯಾಯ ನಿಯತ್ತಾಗಿ ಜೀವನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಂವಿಧಾನ ಬರ್ತಿರ್ತಕ್ಕಂಥದ್ದು. ಆ ಸಂವಿಧಾನಗಳಿಗೆ ಆಶಯಗಳಿಗೆ ತಕ್ಕಂತೆ ನಾವೆಲ್ಲ ನಡ್ಕೋಬೇಕಾಗಿದೆ. ಏನು ಇಷ್ಟೊತ್ತು ನಾವೆಲ್ಲ ಹೇಳ್ತಾ ಇದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು ಪ್ರಾಂಶುಪಾಲರು, ಅವ್ರು ಹೇಳ್ತಕ್ಕಂಥದ್ದು ನಿಜ. ಮತ್ತೆ ಈ ಒಂದು ಸಂವಿಧಾನದ ಬದ್ಧತೆಗೆ ನಾವೆಲ್ಲ ಒಳಗಾಗಿ ಎಲ್ಲ ನಮ್ಮ ನಮ್ಮ ಹಂತಗಳಲ್ಲಿ ಇನ್ನು ಮುಂದೆ ಆದ್ರು ಇದುವರೆಗೂ ಬಂದಿಲ್ಲ, ಅದು ಭೇದ ಭಾವಗಳು ಇತ್ತು, ಎಲ್ಲ ಇತ್ತು. ಅಂಬೇಡ್ಕರ್ ಅಂದ ತಕ್ಷಣ ಒಂದು ಜಾತಿಗೆ ಸೀಮಿತ ಮಾಡ್ತಾ ಇದ್ರು. ದಯವಿಟ್ಟು ಅದು ತಪ್ಪಾಗುತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಕಾಲದಲ್ಲಿ ವಿಷ ಕುಡಿದು ನಮಗೆಲ್ಲ ಅಮೃತ ಸವಿಸಿದ್ದಾರೆ, ಅಮೃತ ಕುಡಿಸಿರ್ತಕ್ಕಂಥ ಪುಣ್ಯಾತ್ಮರವರು. ಹಾಗಾಗಿ ಅವ್ರಿಗೂ ಗೌರವ ಕೊಡುವಂತ ಕೆಲಸ ಆಗ್ಲಿ, ಸಂವಿಧಾನಕ್ಕೂ ನಾವು ಗೌರವ ಕೊಡುವಂತ ಕೆಲಸ ಆದಾಗ ಮಾತ್ರ ಅವ್ರು ಬರ್ತಿರ್ತಕ್ಕಂಥ ಸಂವಿಧಾನಕ್ಕೆ ನಾವು ಗೌರವ ಕೊಟ್ಟಂಗೆ ಆಗ್ತದೆ. ಜೊತೆಗೆ ನಮ್ಮ ಎಲ್ಲ ಸಮಾಜದಲ್ಲೂ ಸಹಿತ ಶಾಂತಿ ನೆಲೆಸೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಒಂದು ಕಾರ್ಯ ನಡೀತು. ಆದ್ರೆ ಆ ಸಂವಿಧಾನ ಪೀಠಿಕೆ ಸಂಪೂರ್ಣವಾಗಿ ತಪ್ಪಾಗಿದೆ. ಇದು ಭಾರತದ ಸಂವಿಧಾನ ಅಲ್ಲ. ಪಿ ಡಿ ಒ ಸಾಹೇಬ್ರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಭಾರತದ ಸಂವಿಧಾನ ಅಲ್ಲ, ಸಂವಿಧಾನ ಪೀಠಿಕೆ ಅಲ್ಲ. ಸಂವಿಧಾನ ಪೀಠಿಕೆ ಇದು ಓದಿ ನಾನು ಮಾತನ್ನ ಮುಗಿಸ್ತೀನಿ ದಯವಿಟ್ಟು. ಸಂವಿಧಾನ ಪೀಠಿಕೆಯಲ್ಲಿ ನೀವು ಓದಿದ್ದು ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವತಂತ್ರವನ್ನು ಅಂತ ಈ ರೀತಿ ಬೇರೆ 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 ಇದೆ. ಆದ್ರೆ ಸಂವಿಧಾನ ಪೀಠಿಕೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಬರೆದಂತ ಪೀಠಿಕೆಯಲ್ಲಿ ಭಾರತದ ಪ್ರಜೆಗಳಾದಂತ ನಾವು ಅಂತ ಇದೆ, ಜನತೆಯಾದ ನಾವು ಅಂತಿಲ್ಲ. ಅದ್ರ ಜೊತೆಗೆ ಸರ್ವಧರ್ಮ ಸಮಭಾವ ಇದಿಲ್ಲ, ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ನಂಬಿಕೆ, ವಿಚಾರ, ಅಭಿವ್ಯಕ್ತಿ ಮತ್ತು ಉಪಾಸನ ಸ್ವತಂತ್ರವನ್ನು ಅಂತಿದೆ. ಇಲ್ಲಿ ನೀವು ಧರ್ಮಶ್ರದ್ಧೆ ಅಂತ ತೋರಿಸಿದ್ದೀರಿ. ಇದೆಲ್ಲ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡುವಂತ ರೀತಿ ಇದೆ ಸರ್. ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಬೇರೆ ರೀತಿಯಲ್ಲಿ ಜನರಿಗೆ ತಪ್ಪು ದಾರಿ ಇಡಿಸುವಂತ ಒಂದು ಮಾಹಿತಿ ಇದಾಗಿದೆ. ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗಾಗಿ, ಸಂವಿಧಾನಕ್ಕಾಗಿ, ಸಂವಿಧಾನ ಪೀಠಿಕೆಗಾಗಿ ಅವಮಾನ ಮಾಡಬೇಡ ಅಂತ ಹೇಳ್ತಾ ನಾನು ಮಾತಿಗೆ ವಿರಾಮ ಹೇಳ್ತಿದ್ದೀನಿ. ಜೈ.
ಭಾರತವನ್ನು ಒಂದು ಸಾರ್ವಭೌಮ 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 ಸಮಾಜವಾದಿ ಸಮಾಜವಾದಿ ಭಾರತವನ್ನು ಭಾರತವನ್ನು ಒಂದು, ಜಾತ್ಯತೀತ ಜಾತ್ಯತೀತ
ಜಾತ್ಯಾತೀತ ಜಾತ್ಯಾತೀತ ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ
ಗಣರಾಜ್ಯವನ್ನಾಗಿ
ಗಣರಾಜ್ಯವನ್ನಾಗಿ
ರೂಪಿಸುವುದಕ್ಕಾಗಿ
ರೂಪಿಸುವುದಕ್ಕಾಗಿ
ಭಾರತೀಯರೆಲ್ಲರಿಗೂ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ
ಭಾರತೀಯರೆಲ್ಲರಿಗೂ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ
ನಂಬಿಕೆ ಧರ್ಮ ಮತ್ತು
ನಂಬಿಕೆ ಧರ್ಮ ಮತ್ತು
ಉಪಾಸನೆಯ
ಉಪಾಸನೆಯ
ಸ್ವಾತಂತ್ರ್ಯವನ್ನು
ಸ್ವಾತಂತ್ರ್ಯವನ್ನು
ಸ್ಥಾನಮಾನ ಮತ್ತು
ಸ್ಥಾನಮಾನ ಮತ್ತು
ಅವಕಾಶಗಳ ಸಮತೆ
ಅವಕಾಶಗಳ ಸಮತೆ
ದೊರೆಯುವಂತೆ ಮಾಡಲು
ದೊರೆಯುವಂತೆ ಮಾಡಲು
ವ್ಯಕ್ತಿ ಗೌರವ, ದೇಶದ ಏಕತೆ
ವ್ಯಕ್ತಿ ಗೌರವ, ದೇಶದ ಏಕತೆ
ಸಮಗ್ರತೆಗಾಗಿ
ಸಮಗ್ರತೆಗಾಗಿ
ಎಲ್ಲರಲ್ಲಿ ಎಲ್ಲರಲ್ಲಿ
ಎಲ್ಲರಲ್ಲಿ ಎಲ್ಲರಲ್ಲಿ
ಭ್ರಾತೃತ್ವ ಭಾವವನ್ನು
ಭ್ರಾತೃತ್ವ ಭಾವವನ್ನು
ಮೂಡಿಸುವುದಕ್ಕಾಗಿ
ಮೂಡಿಸುವುದಕ್ಕಾಗಿ
ದೃಢ ಸಂಕಲ್ಪ ಮಾಡಿ
ದೃಢ ಸಂಕಲ್ಪ ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ
ಹತ್ತೊಂಬತ್ನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ಈ ಸಂವಿಧಾನ.